ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ನಾವು ಒಂದು ಮುಖ್ಯವಾದ ವಿಷಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಂದಿದ್ದೀವಿ. ನಾನು ಒಂದು ವಿಡಿಯೋದಲ್ಲಿ ಮಾಡಿದ್ದೆ, ತಾಳಿ, ಕುಂಕುಮ, ಕಾಲುಂಗ್ರ ಅದ್ರ ಬಗ್ಗೆ ಮಾಡಿದ್ದೆ. ಕುಂಕುಮನ ಯಾಕೆ ಇಟ್ಕೊಳ್ಬೇಕು, ಆ ಕೆಂಪು ವಸ್ತುವನ್ನೇ ಯಾಕೆ ಹಣೆಗೆ ಇಟ್ಕೊಳ್ಬೇಕು, ಹೇಗೆ ಇಟ್ಕೊಳ್ಬೇಕು, ಇದನ್ನು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಈಗಿನ ಕಾಲಘಟ್ಟಕ್ಕೆ ಇದನ್ನು ತಿಳಿಸ್ಕೊಡೋದು ತುಂಬ ಮುಖ್ಯ ಅಂತ ನನಗೆ ಅನಿಸ್ತು. ಹಾಗಾಗಿ ಇದನ್ನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಯಾಕಂದರೆ ಇವತ್ತಿನ ಹೆಣ್ಣು ಮಕ್ಕಳ ಹಣೆಯನ್ನು ನೋಡಿದ್ರೆ ಬೋಳ ಬೋಳ ಇರುತ್ತೆ, ಇಲ್ಲ ಒಂದು ಐಲೈನರ್ ಇರುತ್ತೆ. ಇದ್ಯಾಕೋ ನನಗೆ ಅಷ್ಟು ಸಮಂಜಸ ಅಂತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ಇದನ್ನು ಯಾಕೆ ಇಟ್ಕೋತಾರೆ, ಯಾಕೆ ಇದೇ ಇಟ್ಕೊಳ್ಬೇಕು, ಆ ಕಪ್ಪು ಐಲೈನರ್ನ ಯಾಕೆ ಇಟ್ಕೊಳ್ಬಾರ್ದು, ಇದನ್ನು ತಿಳಿಸ್ಕೊಡ್ಬೇಕು ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಆಗಿತ್ತು. ಯಾಕೆ ಅದನ್ನೇ ಇಡ್ತೀವಿ ಅಂತಂದರೆ, ಕೆಂಪು ಬಣ್ಣಕ್ಕೆ ಪಾಸಿಟಿವ್ ಎನರ್ಜಿನ ಆಕರ್ಷಣೆ ಮಾಡ್ಕೊಳ್ಳೋ ಅಂತಹ ಶಕ್ತಿ ಇರುತ್ತೆ. ಸೊ ಅದಕ್ಕೆ ಆ ಕೆಂಪು ವಸ್ತುವನ್ನೇ ನಾವು ಈ ಎರಡೂ ಹುಬ್ಬು ಸೇರೋ ಮಧ್ಯದಲ್ಲಿ ಇಡ್ತೀವಿ. ಇಲ್ಲಿ ಇಟ್ಟರೆ ಆಯಸ್ಸು ಜಾಸ್ತಿ ಆಗುತ್ತೆ. ಎರಡು ಹುಬ್ಬು ಸೇರೋ ಮಧ್ಯದಲ್ಲಿ ಇಟ್ಟರೆ ಅಲ್ಲಿ ನಮಗೆ ಆಜ್ಞಾ ಚಕ್ರ ಅಂತಿರುತ್ತೆ. ಆಜ್ಞಾ ಚಕ್ರ ಅಂದರೆ ನಮ್ಮ ಮುಖ ಹೊಳಪು ಬರಬೇಕು ಅಂದರೆ, ನಮ್ಮ ಮುಖ ತೇಜಸ್ಸಿನಿಂದ ಕೂಡಿರಬೇಕು ಅಂದರೆ, ನಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗಬೇಕು ಅಂದರೆ, ನಮ್ಮ ನರಗಳು ಆ್ಯಕ್ಟಿವೇಟ್ ಆಗಬೇಕು ಅಂದರೆ ಆ ಆಜ್ಞಾ ಚಕ್ರ ಕೆಲಸ ಮಾಡಬೇಕು. ಆ ಆಜ್ಞಾ ಚಕ್ರ ಯಾವಾಗ ಕೆಲಸ ಮಾಡುತ್ತೆ ಅಂದರೆ ಅದರ ಮೇಲೆ ಪ್ರೆಷರ್ ಬಿದ್ದಾಗ ಮಾತ್ರ. ದಿನಕ್ಕೆ 2 ಬಾರಿ ಇದನ್ನು ನಾವು ಮಾಡ್ಕೊಳ್ಬೇಕು ಅಂತ ಸೈನ್ಸ್ ಹೇಳುತ್ತೆ. ಆ ಕಾರಣಕ್ಕೆ ಆ ಸ್ತ್ರೀಯರು ಬೆಳಗ್ಗೆ ಒಮ್ಮೆ, ಸಂಜೆ ಮುಖ ತೊಳೆದ ಮೇಲೆ ಒಮ್ಮೆ ಈ ರೀತಿ ಬೊಟ್ಟನ್ನು ಇಟ್ಟು ಈ ರೀತಿ ಪ್ರೆಸ್ಸನ್ನು ಮಾಡ್ತಾಯಿದ್ರು. ಅದಕ್ಕೆ ಆಗಿನ ಕಾಲದವರಿಗೆ ಈ ಮೈಗ್ರೇನ್, ತಲೆನೋವು, ಕಣ್ಣು ನೋವು, ಹುಬ್ಬು ಮೇಲೆ ನೋವು, ಆ ಹುಬ್ಬುಗಳಲ್ಲಿ ಕಫ ಕಟ್ಟಿಕೊಳ್ಳೋದು, ಇಲ್ಲೆಲ್ಲ ಕಫ ಬ್ಲ್ಯಾಕ್ ಆಗೋದು, ಇವ್ಯಾವ ಸಮಸ್ಯೆನೂ ಇರಲಿಲ್ಲ ಕಣ್ರಿ. ಈಗಂತೂ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕನ್ನಡಕ ಹಾಕ್ತಾ ಇದ್ದಾರೆ. ಇದು ಮಕ್ಕಳು ಮೊದಲನೇದಾಗಿ ಮಕ್ಕಳಿಗಿನ ಪೇರೆಂಟ್ಸ್ಗೆ ಈ ಅವೇರ್ನೆಸ್ ಇರಬೇಕು. ಯಾಕೆಂದರೆ ಪೇರೆಂಟ್ಸ್ ಕೂಡ ಫ್ಯಾಷನ್ನ ಮೊರೆ ಹೋಗ್ಬಿಟ್ಟಿದ್ದಾರೆ. ದೊಡ್ಡ ಬೊಟ್ಟಿಟ್ರಂದ್ರೆ ಅಯ್ಯೋ ಹಸಯ್ಯ, ಏ ಹಳ್ಳಿಗೊಗ್ಗು, ಏ ಗೌರಮ್ಮ, ಈ ರೀತಿ ಕರ್ಕೊಳ್ಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಆದರೆ ಅದ್ರ ಹಿಂದಿರೋ ಮಹತ್ವ ಏನು ಅಂತ ಆ ಪೇರೆಂಟ್ಸ್ಗೂ ಗೊತ್ತಿಲ್ಲ, ಆ ಮಕ್ಕಳಿಗೆ ಅದನ್ನು ತಿಳಿಸು ಕೊಡಲ್ಲ. ಇನ್ನು ಸ್ಕೂಲಲ್ಲಿ ಆ ರೂಲ್ಸ್ಗಳನ್ನ ತರಲಿಕ್ಕೆ ಆಗೋದು ಇಲ್ಲ. ಯಾಕಂದರೆ ಸ್ಕೂಲಲ್ಲಿ ಆ ರೂಲ್ಸ್ನ ತರಬೇಕು ಅಂತ ಅಂದರೆ ಪೇರೆಂಟ್ಸ್ನ ಒಪಿನಿಯನ್ ತುಂಬ ಮುಖ್ಯ ಆಗಿರುತ್ತೆ. ಕೆಲವು ಪೇರೆಂಟ್ಸ್ನ ಅದನ್ನ ಒಪ್ಪೋದೇ ಇಲ್ಲ. ಸೊ ನಾವು ಏನೇ ಹೇಳೋಕ್ಕೋದ್ರೂ ಅಲ್ಲಿ ಅದು ತಪ್ಪಾಗಿ ಬಿಂಬಿತವಾಗುತ್ತೆ. ಇದು ಹಿಂದೂ ಸಂಸ್ಕೃತಿಯ ಸಂಕೇತ ಅಲ್ವೇ ಅಲ್ಲ. ಯಾಕೆಂದರೆ ಈ ಕುಂಕುಮ ನಮ್ಮ ಹಿಂದೂಗಳು ಇಟ್ಕೊಳ್ತೀವಿ, ಯಾಕೆ ಮಾಡ್ಕೊಂಡಿದ್ದೀವಿ, ಅದರಿಂದ ಸೈಂಟಿಫಿಕ್ ರೀಸನ್ ಇದೆ. ಇಲ್ಲಿ, ಇಲ್ಲಿ, ಇಲ್ಲಿ ಈ 3 ಕಡೆ ಕುಂಕುಮ ಇದ್ದರೆ ಅದರ ಅಲಂಕಾರನೇ ಬೇರೆ. ಇಲ್ಲಿ ಕುಂಕುಮ ಇಟ್ಕೊಳ್ಳೋದ್ರಿಂದ ನಮ್ಮ ಸ್ವರ ಉಚ್ಚವಾಗುತ್ತೆ, ನಮ್ಮ ವಾಕ್ಯಗಳು ಶುಭ್ರವಾಗಿ ಬರುತ್ತೆ. ಆದ್ರಿಂದ ಅಲ್ಲಿಗೆ ಕುಂಕುಮವನ್ನ ಇಟ್ಕೊಳ್ತೀವಿ. ಇಲ್ಲಿ ಇಟ್ಕೊಂಡ್ರೆ ಆಯಸ್ಸು ಜಾಸ್ತಿ ಆಗುತ್ತೆ. ಇಲ್ಲಿ ಇಟ್ಕೊಂಡ್ರೆ ನಮ್ಮ ಆಜ್ಞಾ ಚಕ್ರ ಆಕ್ಟಿವೇಟ್ ಆಗುತ್ತೆ. ಇಲ್ಲಿ ಇಟ್ಕೊಂಡ್ರೆ ಇಲ್ಲಿ ಲಕ್ಷ್ಮಿ ನೆಲೆಸಿರ್ತಕ್ಕಂತಹ ಸ್ಥಾನ, ಆ ಲಕ್ಷ್ಮಿಗೆ ನಾವು ಪೂಜೆ ಮಾಡಿದ ರೀತಿ ಆಗುತ್ತೆ. ಅಂದ್ರೆ ಆ ಲಕ್ಷ್ಮಿಗೆ ಗೌರವ ಸೂಚಿಸ್ತಾ ರೀತಿ ಆಗುತ್ತೆ. ಇದನ್ನೆಲ್ಲ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕು. ಅದನ್ನ ಬಿಟ್ಟು ನಾವೇನ್ ಮಾಡ್ತೀವಿ, ಆ ಐಲೈನರ್ ಇಷ್ಟಿಷ್ಟೇ ಬೊಟ್ಟುಗಳನ್ನ ಇಡ್ತೀವಿ, ಅದು ಹಣೆ ಮೇಲೆ ಕಾಣಿಸೋದು ಇಲ್ಲ. ಹಣೆಗೆ ಇಡೋದು ಫ್ಯಾಷನ್ಗಲ್ಲ, ನಮ್ಮ ಸೈನ್ಸ್ಗೂ ಕೂಡ. ಅದು ಬರೀ ಸಂಸ್ಕೃತಿಯಲ್ಲ, ನಮ್ಮ ವಿಜ್ಞಾನ ಕೂಡ. ಆ ವಿಜ್ಞಾನವನ್ನು ಅರ್ಥಕೊಂಡಾಗ ಮಾತ್ರ ಪ್ರತಿಯೊಂದು ಮಗುನು ಆರೋಗ್ಯದಿಂದ ಬಾಳುತ್ತೆ. ಆರೋಗ್ಯದಿಂದ ಬಾಳಬೇಕು, ಅದನ್ನು ಮಕ್ಕಳು ಪೇರೆಂಟ್ಸು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಆ ಪೇರೆಂಟ್ಸೇ ಕೆಲವರು ಹಣೆಗೆ ಇಡೋದಿಲ್ಲ. ತಂದೆ ತಾಯಿಗಳೇ ಅದನ್ನು ಮರ್ತು ಬಿಟ್ಟರೆ ನೀವು ಅಂತೀವಿ ಕಪ್ಪು ಅದೃಷ್ಟ, ಕಪ್ಪುಯಿಂದ ಕಪ್ಪು ಇಟ್ಟರೆ ದೃಷ್ಟಿದೋಷ ಹೋಗುತ್ತಲ್ಲ ಅಂತ. ಒಂದು ಏಜ್ ಅಂತ ಇರುತ್ತೆ, ಆ ಏಜ್ವರೆಗೂ ಮಾತ್ರ ಆ ಕಪ್ಪುವನ್ನು ಹಣೆಗಿಡಬೇಕು. ಆ ಸಣ್ಣ ಮಕ್ಕಳಿಗೆ ದೃಷ್ಟಿ ಆಗುತ್ತೆ ಅನ್ನೋದಕ್ಕೋಸ್ಕರ ಆ ಕಪ್ಪನ್ನು ಇಡ್ತಾಯಿದ್ರು. ಆದರೆ ಹೆಣ್ಣು ಮಗು ಒಂಚೂರು ದೊಡ್ಡದಾದ ಮೇಲೆ ಅದಕ್ಕೆ ಕುಂಕುಮವನ್ನು ಇಡೋ ಅಭ್ಯಾಸವನ್ನು ಮಾಡಬೇಕು. ಆ ಕುಂಕುಮವನ್ನು ಇಟ್ಟಾಗ ಮಾತ್ರನೇ ಆ ಹೆಣ್ಣಿಗೆ ಹಲವಾರು ಸ್ಟ್ರೆಸ್ಗಳಿರ್ತವೆ. ಆ ಸ್ಟ್ರೆಸ್ ಎಲ್ಲ ಹೋಗಿ ಏನಾಗುತ್ತೆ, ಆಕೆಯ ಮುಖ ಹೊಳಪಿನಿಂದ ಕೂಡಿರುತ್ತೆ, ಆಕೆಯ ನರಗಳು ಆ್ಯಕ್ಟಿವೇಟ್ ಆಗುತ್ತೆ, ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ, ಅದರಿಂದ ಮೈಗ್ರೇನ್ ಬರಲ್ಲ. ಇದನ್ನು ನಾವು ದುಡ್ಡು ಕೊಟ್ಟು ಏನು ಮಾಡ್ತೀವಿ, ಆ್ಯಕ್ಯುಪಂಚರ್ ಅಂತ ಹೋಗ್ಬಿಟ್ಟು ಹಿಂಗೆ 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 ತಿಕ್ಕಿಸ್ಕೊಂಡು ಬರ್ತೀವಿ. ಆಗ ಏನಾಗಲ್ಲ. ಅದ್ರ ಬದಲು ನಾವೇ ಮನೆಯಲ್ಲಿ ಆ ಸಂಪ್ರದಾಯವನ್ನು ಪಾಲಿಸ್ಕೊಂಬಂದ್ಬಿಟ್ರೆ ಆ ಡಾಕ್ಟರ್ಗೆ ದುಡ್ಡಿಡೋ ತಪ್ಪೋಗ್ಬಿಡುತ್ತಲ್ಲ. ಇನ್ನು ಶಾಲೆಗಳಿಗೆ ಈ ಕೈಗಳಿಗೆ ದಾರಗಳನ್ನು ಕಟ್ಟಿ ಕಳಿಸ್ತಾರೆ, ಅದು ಒಳ್ಳೆ ಸಂಪ್ರದಾಯನೇ. ಕಪ್ಪು ದಾರ ಕಟ್ತಾರೆ, ಆ್ಯಕ್ಚುಲಿ ಕಾಲಿಗೆ ಕಟ್ಕೊಳ್ಬೇಕು, ಕೈಗೆ ಕಟ್ಕೊಳ್ಳೋದು ನಾನು ಅಷ್ಟು ಸೂಕ್ಷ್ಮವಾಗಿ ನೋಡಿಲ್ಲ. ಪಂಚಲೋಹಗಳನ್ನು ಹಾಕೋದನ್ನು ನೋಡಿದ್ದೀನಿ, ಅದು ಒಳ್ಳೆಯದೇ. ಯಾಕೆ ಅಂದರೆ ಅಲ್ಲಿ ನೆಗೆಟಿವ್ ಎನರ್ಜಿ ಅದು ಹೇಳ್ಕೊಳ್ತಾ ಇರುತ್ತೆ, ಆ ಕಾರಣಕ್ಕೋಸ್ಕರ ಕಟ್ಕೊಳ್ತಾರೆ. ಆದರೆ ಶಾಲೆಗೆ ಹೋಗ್ಬೇಕಾದ್ರೆ ಅದರ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಶಾಲೆಯಲ್ಲಿ ಯೂನಿಫಾರ್ಮಿಟಿ ಇರಬೇಕು, ಎಲ್ಲರೂ ಒಂದೇ ಅನ್ನೋ ರೀತಿ ಇರಬೇಕು. ಅದಕ್ಕೋಸ್ಕರ ಇನ್ನೊಂದು ರೀಸನ್ ಏನು ಅಂದರೆ, ಆ ದಾರಗಳನ್ನು ಕಟ್ಕೊಂಡಾಗ ನಾನು ನಾನ್ ವೆಜ್ ತಿಂತಾ ಇರ್ತೀವಿ, ಅದು ಅಷ್ಟು ಸೂಕ್ತ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಎಲ್ಲದಕ್ಕೂ ಒಂದು ಮಹತ್ವ ಅಂತಿರುತ್ತೆ. ನಾವು ನಾನ್ ವೆಜ್ ತಿಂದಾಗ ದೇವರ ಗುಡಿಯನ್ನೇ ಪ್ರವೇಶ ಮಾಡಲ್ಲ, ತಲೆಗೆ ಸ್ನಾನ ಮಾಡ್ದಲೆ ದೇವರ ದೀಪವನ್ನೇ ಹಚ್ಚಲ್ಲ ಅಂದಮೇಲೆ ಆ ಕೈಯಲ್ಲಿ ಕಟ್ಕೊಂಡು ನಾನ್ ವೆಜ್ ತಿಂದರೆ ಆ ದಾರ ಕಟ್ಕೊಂಡಿದ್ದಕ್ಕೂ ಪ್ರಯೋಜನ ಇಲ್ಲ. ಇವೆಲ್ಲ ಸಣ್ಣ ಸಣ್ಣ ಸಂಗತಿಗಳಾದರೂ ಕೂಡ ಪೋಷಕರು ಮಕ್ಕಳಿಗೆ ಅದನ್ನು ತಿಳಿಸ್ಕೊಡ್ಬೇಕು. ಪೋಷಕರು ಏನು ಮಾಡ್ತಾರೆ, ನಮ್ಮ ಮಕ್ಕಳು ಅವ್ರು ಆಸೆ ಪಟ್ಟಿದ್ದಾಗಲಿ, ಅವ್ರು ಆಸೆ ಪಟ್ಟ ಹಾಗೆ ಇರಲಿ, ನಾವಂತೂ ಹಾಗಿರೋಕ್ಕಾಗಲಿಲ್ಲ. ಏನ್ರಿ ಆಸೆ? ಏನು ಆಸೆ? ಹಣೆಗೆ ಬೊಟ್ಟಿಡದೇ ಇರೋದು ಆಸೆನ, ಕೈಗೆ ಬಳೆ ಹಾಕದೇ ಇರೋದು ಆಸೆನ? ಇವೆಲ್ಲವೂ ಕೂಡ ಆಸೆಗಳಂದರೆ ನಿಮ್ಮ ಮಗುವಿನ ಆರೋಗ್ಯಕ್ಕೆ ನೀವೇ ಮಾರಕ ಆಗ್ತಾ ಇದ್ದೀರಾ. ಇದಂತೂ ಸತ್ಯವಾದ ಸಂಗತಿ. ದಯಮಾಡಿ ಹೇಳ್ತಾ ಇದ್ದೀನಿ ಪೋಷಕರೇ, ಹೆಣ್ಣು ಮಗು ಆಗಿರಲಿ ಗಂಡು ಮಗು ಆಗಿರಲಿ, ಆ ಹಣೆಗೆ ಕುಂಕುಮವನ್ನು ಇಡೋದನ್ನು ಅಭ್ಯಾಸ ಮಾಡಿ. ಆಗ ನೋಡಿ ನಿಮ್ಮ ಮಗುವಿನ ಆರೋಗ್ಯದಲ್ಲಿ ಚೇತರಿಕೆ ಖಂಡಿತ ಆಗುತ್ತೆ ರೀ. ನಾನು ವಿಡೋ ನಾನೇ ಇಟ್ಕೊಳ್ತೀನಿ ಅಂತಂದರೆ ಸಣ್ಣ ಮಕ್ಳಿಗೆ ಕಲ್ಸೋಕ್ಕಾಗಲ್ವೇನ್ರಿ ನಿಮ್ಮ ಕೈಲಿ? ಆಗದೆ ಇರೋದು ಯಾವುದೂ ಇಲ್ಲ ಕಣ್ರಿ. ಒಂದು ಸಣ್ಣ ಪ್ರಯತ್ನ ಮಾಡಿ ನೋಡಿ, ಡಾಕ್ಟರ್ಗೆ ದುಡ್ಡಿಡೋದು ತಪ್ಪುತ್ತೆ. ದಯಮಾಡಿ ಈ ಕುಂಕುಮವನ್ನು ಈ ಕಾರಣಕ್ಕೋಸ್ಕರ ಇಟ್ಕೊಳ್ತೀವಿ. ಇಲ್ಲಿ ಆಜ್ಞಾಚಕ್ರ ಇರುತ್ತೆ, ಅದರ ಮೇಲೆ ಪ್ರೆಸ್ ಮಾಡಿದಾಗ ನರಗಳು ಆ್ಯಕ್ಟಿವೇಟ್ ಆಗುತ್ತೆ. ಆ ನರಗಳು ಆ್ಯಕ್ಟಿವೇಟ್ ಆದಾಗ ನಮ್ಮ ಮುಖದ ತೇಜಸ್ಸು ಹೆಚ್ಚಾಗುತ್ತೆ. ಮೈಗ್ರೇನ್ ಬರಲ್ಲ, ತಲೆನೋವು ಬರಲ್ಲ, ಕಣ್ಣಿನ ಸಮಸ್ಯೆ ಬರಲ್ಲ, ಕನ್ನಡಕದ ಅವಶ್ಯಕತೆಯೇ ಇರೋದಿಲ್ಲ. ಹಾಗಾಗಿ ಆ ಕುಂಕುಮವನ್ನು ಈ ಮೂರು ಭಾಗದಲ್ಲಿ ಇಟ್ಟು ನೋಡಿ. ಮದುವೆ ಆದವರು ಈ ಸಿಂಧೂರವನ್ನು ಇಲ್ಲಿ ಇಟ್ಟು ನೋಡಿ, ನಿಮ್ಮ ಹೆಲ್ತ್, ನಿಮ್ಮ ಮನೆ ಎಲ್ಲ ಐಶ್ವರ್ಯದಿಂದ ಕೂಡಿಲ್ಲ ಅಂದರೆ ನನ್ನ ಮಾತು ಸುಳ್ಳು ಅಂತ ಹೇಳಿಬಿಡಿ. ಯಾಕಂದರೆ ಇವೆಲ್ಲವಕ್ಕೂ ಸೈಂಟಿಫಿಕ್ ರೀಸನ್ ಇದ್ದಾವೆ. ಅದಕ್ಕೋಸ್ಕರನೇ ಆ ಕುಂಕುಮವನ್ನು ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ. ಆ ಎನರ್ಜಿಯನ್ನು, ದೇವರ ಹತ್ರ ಇರೋ ಪಾಸಿಟಿವ್ ಎನರ್ಜಿಯನ್ನು ಕುಂಕುಮ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ಅಬ್ಸರ್ವ್ ಮಾಡ್ಕೊಂಡಿರ್ತಕ್ಕಂತಹ ಕುಂಕುಮವನ್ನು ಮನುಜ ಇಟ್ಕೊಂಡ್ರೆ ಅವನಲ್ಲೂ ಕೂಡ ಪಾಸಿಟಿವ್ ಎನರ್ಜಿ ಆ್ಯಕ್ಟಿವೇಟ್ ಆಗುತ್ತೆ ಅನ್ನೋಕ್ಕೋಸ್ಕರ ಆ ಕೆಂಪು ಬಣ್ಣದ ಕುಂಕುಮವನ್ನೇ ಹಣೆಗಿಡೋದು ಸೂಕ್ತ. ದಯಮಾಡಿ ಕಪ್ಪು ಬಣ್ಣದ್ದು ಬೇರೆ ಬಣ್ಣಗಳನ್ನ ಇಟ್ಕೊಳ್ಳಿ, ಆದರೆ ಕಪ್ಪು ಅಶುಭದ ಸಂಕೇತ. ನೀವು ಅಂದ್ಕೊಂಡಿದ್ದೀರಾ ದೃಷ್ಟಿ ತೆಗೆಯುತ್ತೆ ಅಂತೇಳಿ, ದೃಷ್ಟಿ ತೆಗಿಯೋಕ್ಕೆ ಕಣ್ಣಿಗೆ ಹಚ್ಚುತ್ತಾರೆ, ಕಾಲಿಗೆ ಹಚ್ಚೋದು ನಾನು ಕೇಳಿದ್ದೀನಿ, ಹಣೆಗೆ ಹಚ್ಚೋದು ನಾನು ಕೇಳಿಲ್ಲ. ಯಾಕಂದರೆ ಹಿಂದಿನ ಕಾಲದಲ್ಲಿ ಹಣೆಗೆ ಅದನ್ನು ಯಾರು ಹಚ್ತಾ ಇದ್ರು ಅಂತ ನೀವೇ, ನಾನು ಹೇಳೋ ಅವಶ್ಯಕತೆ ಇಲ್ಲ, ಹೇಳಿದ್ರೆ ಮತ್ತದು ಆಭಾಸ ಆಗುತ್ತೆ ಅನ್ಕೋತೀನಿ. ದಯಮಾಡಿ ನಿಮ್ಮ ಮಕ್ಕಳನ್ನ ನೀವೇ ಯಾಕೆ ಆ ದೃಷ್ಟಿಯಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀರಾ? ಅದರಿಂದ ಇರೋ ಕಾರಣಗಳನ್ನು ತಿಳ್ಕೊಂಡು ಆ ಮಗುವಿಗೆ ಆದಷ್ಟು ಕೆಂಪು ಕುಂಕುಮವನ್ನೇ ಹಣೆಗಿಡೋ ಅಭ್ಯಾಸವನ್ನು ಮಾಡಿ. ಅದರಿಂದ ಆಜ್ಞಾಚಕ್ರನೇ ಆ್ಯಕ್ಟಿವೇಟ್ ಆಗುತ್ತೆ, ಪಾಸಿಟಿವ್ ಎನರ್ಜಿನೂ ಬರುತ್ತೆ, ನಿಮ್ಮ ಮಗುವಿನ ಅರ್ಧಕ್ಕೆ ಅರ್ಧ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದು ಇವಳೇನಪ್ಪ ಹಿಂದೂಗಳ ಬಗ್ಗೆ, ಇದು ಹಿಂದೂಗಳ ಬಗ್ಗೆ ಅಲ್ವೇ ಅಲ್ಲ, ಇದು ವೈಜ್ಞಾನಿಕವಾಗಿ ಇರುವ ಕಾರಣ. ಆ ವೈಜ್ಞಾನಿಕವಾಗಿ ಕಾರಣವನ್ನು ತಿಳಿಸ್ಕೊಡ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು, ಅದಕ್ಕೋಸ್ಕರ ತಿಳಿಸ್ಕೊಟ್ಟಿದ್ದೀನಿ. ಇದು ಹಣೆಗೆ ಕೆಂಪು ಕುಂಕುಮ ಇಟ್ಟುಕೊಳ್ಳುವುದರ ಮಹತ್ವ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ಧನ್ಯವಾದಗಳು.